ನಮಸ್ತೆ ರೈತ ಮಿತ್ರರಿಗೆ. 1/2/2025ರ ಶುಂಠಿ ದರ: ಹಾಸನ ಡ್ರೈ 900ರಿಂದ 1050, ಹಾಸನ ವಾಷಿಂಗ್ 1100ರಿಂದ 1200, ಹಾಸನ ಬೀಜದ ಶುಂಠಿ 1600ರಿಂದ 1800, ಬೇಲೂರು ಡ್ರೈ 900ರಿಂದ 1050, ಬೇಲೂರು ವಾಷಿಂಗ್ 1050ರಿಂದ 1210, ಬೇಲೂರು ಬೀಜದ ಶುಂಠಿ 1600ರಿಂದ 1850, ಅರಸೀಕೆರೆ ಡ್ರೈ 900ರಿಂದ 1050, ಅರಸೀಕೆರೆ ವಾಷಿಂಗ್ 1050ರಿಂದ 1200, ಅರಸೀಕೆರೆ ಬೀಜದ ಶುಂಠಿ 1500ರಿಂದ 1850, ಚನ್ನರಾಯಪಟ್ಟಣ ಡ್ರೈ 900ರಿಂದ 1060, ಚನ್ನರಾಯಪಟ್ಟಣ ವಾಷಿಂಗ್ 1080ರಿಂದ 1230, ಮೈಸೂರು ವಾಷಿಂಗ್ 1050ರಿಂದ 1210, ಪಿರಿಯಾಪಟ್ಟಣ ವಾಷಿಂಗ್ 1080ರಿಂದ 1230, ಮೈಸೂರು ಡ್ರೈ 900ರಿಂದ 1060, ಪಿರಿಯಾಪಟ್ಟಣ ಡ್ರೈ 900ರಿಂದ 1080, ಕೊಡಗು ಡ್ರೈ 900ರಿಂದ 1080, ಕೊಡಗು ವಾಷಿಂಗ್ 1050ರಿಂದ 1210, ಶಿವಮೊಗ್ಗ ಡ್ರೈ 900ರಿಂದ 1060, ಶಿವಮೊಗ್ಗ ವಾಷಿಂಗ್ 1050ರಿಂದ 1230. ಉತ್ತರ ಪ್ರದೇಶ ಪ್ರತಿ ಕೆಜಿಗೆ 28ರಿಂದ 30 ರು. ಜೈಪುರ ಪ್ರತಿ ಕೆಜಿಗೆ 27ರಿಂದ 30, ದೆಹಲಿ ಪ್ರತಿ ಕೆಜಿಗೆ 31ರಿಂದ 33 ರೂಪಾಯಿ. ಕರ್ನಾಟಕದಲ್ಲಿ ಅವರೇಜ್ ಪ್ರೈಸ್ ಡ್ರೈ 900ರಿಂದ 1050. ಕರ್ನಾಟಕದಲ್ಲಿ ವಾಷಿಂಗ್ ಅವರೇಜ್ ಪ್ರೈಸ್ 1050ರಿಂದ 1230. ಕರ್ನಾಟಕದಲ್ಲಿ ಅವರೇಜ್ ಪ್ರೈಸ್ ಬೀಜದ ಶುಂಠಿ 1600ರಿಂದ 1850. ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲೂ ಕೂಡ ಸಂಪೂರ್ಣವಾಗಿ ಕುಸಿತ ಕಂಡಿದೆ. ಮಿನಿಮಮ್ ಕ್ವಾಲಿಟಿ ಜಿಂಜರ್ 800ರಿಂದ 950, ಅವರೇಜ್ ಕ್ವಾಲಿಟಿ 900ರಿಂದ 1150. ಉತ್ತಮವಾದ ಶುಂಠಿಗೆ 1300ರಿಂದ 1550 ಡ್ರೈ. ಶಿವಮೊಗ್ಗ ಡ್ರೈ 60 ಕೆಜಿ 900ರಿಂದ 1050. ಶಿವಮೊಗ್ಗ ವಾಷಿಂಗ್ 60 ಕೆಜಿ 1050ರಿಂದ 1220.
Davanagere washing 60 KG 1050ರಿಂದ 1210. Davanagere dry 60 KG 900ರಿಂದ 1050. Mandya dry 60 KG 900ರಿಂದ 1050. Mandya washing 60 KG 1050ರಿಂದ 1200. Shikaripura washing 60 KG 1050ರಿಂದ 1200. Shikaripura dry 60 KG 900ರಿಂದ 1060. Bidar dry 60 KG 900ರಿಂದ 1050. Bidar washing 60 KG 1050ರಿಂದ 1210. ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.